ಅದಕ್ಕೆ ನೋಡ್ಕೊಳ್ರಪ್ಪ, ಆಮೇಲೆ ಅದು ಇದು ಅನ್ಬೇಡ್ರಿ.
ಎಂಟುನೂರು కొట్టండి సార్, ಎಂಟುನೂರು.
ಬಂದ್ಬಿಟ್ಟೆ. ఎనిమిది రూపాయలు, ఎనిమిది ఎనిమిది రూపాయలు, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ, ತೊಂಬತ್ನೂರು, ತೊಂಬತ್ನೂರು ರೂಪಾಯಿ, ತೊಂಬತ್ನೂರು ರೂಪಾಯಿ, ತೊಂಬತ್ನೂರು ರೂಪಾಯಿ, ತೊಂಬತ್ನೂರು ರೂಪಾಯಿ, ತೊಂಬತ್ನೂರು ರೂಪಾಯಿ, ಒಂಬೈನೂರು ರೂಪಾಯಿ ಕೊಳ್ಳಪ್ಪ.
కొట్టండి సార్, ఇంక డాబులు ఉన్నాయి. కొట్టండి సార్, ఐదు పెట్టలే ఇరవై పెట్టలే కదా సార్.
ಇದು ಅದು ಎಷ್ಟು ಆರ್ಕ್ ಅಣ್ಣ, ಅದು ವೇ ಇದು ಬೇರೆ ಒಂದು చూಡಣ್ಣ ಆರು ಕ್ರೇಟ್ಲು ತೆಗೆಯಮ್ಮ. ಇರಿ ಸರ್, ಇರಿ ಸರ್, ಎತ್ತ ಇದ್ದಂಗೆ ಅಣ್ಣ ಎತ್ಕೋಣ ಒಂದು ನಿಮಿಷ. ಇದು ಹಂಗಿಡು. ಹಾಂ ನೋಡು, ಇವು ಇಲ್ಲಿಡೋ, ಇಲ್ಲಿಡೋಣ.
ఏంటండి ఇదేంటి ఇదేంటి
ಏ ಇದು ಅದು ಬೇರೆ, ಇದು ಅದು ಪೈನ್ ಪೈನ್ పెట్టಣ ಅತ್ಲ ಎಂತ ಅಯ್ಯೋ దాని పైనే పెట్ట, నీట్గా పెట్టు.
ఆరు క్రేట్లు అండి సార్, ఆరు క్రేట్లు కొట్టండి సార్.
ಹ್ಞೂ ಆರು ಕ್ರೇಟ್ಲది ತಡೆ. ಅಯ್ಯೋ ಹ್ಞೂ ಹ್ಞೂ ಇದ್ರ ಮೇಲೆ ಇಡು, ಹೇಳ್ತೀನಿ ಒಂದು ನಿಮಿಷ. ಇದು ಎತ್ತು
సార్ అన్నీ ఒకటే సార్, ఇంకేమో పెట్టండి.
లేదు సార్, చూడండి. బాగుండేది ఉండే.
ಎಷ್ಟು ಕಿರೇಟ್ ಅಣ್ಣ ಅದು?
తొమ్మిది నూరు కొట్టండి.
ಎಕ್ಸ್ಚೇಂಜ್ ಆಗೈತೆ ಅದು ಕುಮ್ಮುರ್ಸಾಗ ಅದ್ರ ಮಧ್ಯಾಹ್ನ ಸಿಕ್ಕಿರೋದು.
ಒಂಬೈನೂರು ರೂಪಾಯಿ ಅಂತ ನೋಡಿ ಸರ್.
ಅಲ್ಲ, ಎಷ್ಟು ಕಿರೇಟು?
ಸಾವಿರ ಅಣ್ಣ, ಆರು ಕ್ರೇಟ್ ಅಣ್ಣ.
ఆరు క్రేట్
ಎಲ್ಲೈತೆ ಅಣ್ಣ ಅದು?
ಅಣ್ಣ ಅದ್ರ ಮೇಲೆ ಒಂದು ಸುರಿದಿದ್ದೀನಿ, ಒಟ್ಟು ಮೂರು ಆಯ್ತಾ?
ಹಾಂ,
ಇದೊಂದು ನಾಲ್ಕು, ಕೆಳಗಡೆ ಒಂದು ಐದು, ಇದೊಂದು ಆರು.
ಹಂಗೆ
ಹಾಂ ಇನ್ನೊಂದು ಸರಿ ಲೆಕ್ಕ ಹೇಳ್ಬೇಕಾ?
ಕರೆಕ್ಟಾಗೈತೆ ಅಣ್ಣ.
ಒಂದು ಎರಡು ಮೂರು ನಾಲ್ಕು ಐದು ಆರು, ಏಕ್ ದೋ ತೀನ್ ಚಾರ್ ಪಾಂಚ್ ಛೇ.
ಹ್ಞೂ, ಆಯ್ತು ಆಯ್ತು, ಇಕ್ಕಣ ಇಕ್ಕಣ ಹಾಗೆ
ಇದು ಇದೇ ಐಟಮ್ದ
కొట్టండి సార్, తొమ్మిది
ಅದು.
ಅದ್ರದ್ದಾನ ಇದು?
నూరు కొట్టండి.
ಸಾವಿರ ರೂಪಾಯಿ, ಸಾವಿರ ಈ ಐಟಮ್ದು ಅಣ್ಣ.
తొమ్మిది నూరు సార్
ಆರು ಆರು ಲಾಟ್ ಅಣ್ಣ. ಅಣ್ಣ ಆರು ಕ್ರೇಟು, ಆರು ಕ್ರೇಟ್ಲಯ್ಯ.
ಕಿರೇಟ್ ವಯಸ್ಸ ಹೈಸ ಸಾವಿರದ ನೂರು.
ನಾವು ಅದೊಂದು ಕ್ರೇಟ್ ಎಕ್ಸ್ಚೇಂಜ್ ಆಗೈತೆ, ಬೇಕಾ ಇದನ್ನ ಸುರಿ ಅಲ್ಲಿ ನಿಂಗೆ ಗೊತ್ತಾತೈತೆ.
ತಡೆ ಇದು ಕೊಡೋಣ ಅಣ್ಣ, ಇವು ಒಂದು ಸ್ವಲ್ಪ ಎತ್ತು ಹೇಳ್ತೀನಿ,
ಏ ಅದು ಇದ್ರಾಗ ಹಾಕ್ರೋ ಅದು ಕಾಯಿ.
ಎತ್ತಣ್ಣ ಒಂದು ನಿಮಿಷ ತಡೆಯೋಣ. ಏ ತಡೆಯೋಣ ಅಣ್ಣ ಒಂದು ನಿಮಿಷ, ಇದೇ ಬಾಧೆ ಆಗ್ತದೆ, ಲೇಟ್ ಆಗ್ತದೆ. ಸೂರ್ಯ ಇದು ಅಣ್ಣ. ಏ ಅಣ್ಣ, ಏ ಇದನ್ನು ಸೂರ್ಯ, ಅದನ್ನೇ ಇರೋಣ ಅಣ್ಣ ಒಂದು ನಿಮಿಷ, ಒಂದೇ ನಿಮಿಷ ಇರೋಣ. ಹಂಗಲ್ಲ, ಅದು ಕನ್ಫ್ಯೂಸ್ ಆಗೋದು ಬೇಡ. ಹಾಂ ನೋಡ್ರಿ, ಇದೊಂದು ಸಪ್ರೇಟ್ ಏನು ನೋಡಪ್ಪ ಗುರು.
ಹ್ಞೂ ಅಣ್ಣ, ಅದೊಂದೇ ಸಪ್ರೇಟ್ ಇದೆ, ಅವೆಲ್ಲ ಒಂದೇ ರಕ,
ఇది ఒకటే సపరేట్ సార్.
ಹಾಂ
ಇದೊಂದು ಸಪ್ರೇಟ್ ಇದೆ.
ನೋಡು.
ಆರು ಕ್ರೇಟ್ ಅದು
ಹ್ಞೂ
ಯಾವುದೋ ಎಕ್ಸ್ಚೇಂಜ್ ಆಗೈತೆ.
ಚೆನ್ನಾಗಿರೋ ತಗೊಂಬಂದಿರೋದು, ಅದೊಂದೇ ಕ್ರೇಟ್ ಇದ್ರದ್ದು ಮಿಸ್ ಆಗಿ ಬಂದಿರೋದು.
ಹ್ಞೂ ಹಾಂ ಕರೀರಿ, ಆಯ್ತು, ಆರು ಒಂದೇ ಕರೀರಿ.
తొమ్మిది తొమ్మిది నూరు రూపాయలు
ತೊಂಬತ್ನೂರು ರೂಪಾಯಿ, ತೊಂಬತ್ನೂರು, ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರದ ನೂರು ರೂಪಾಯಿ, ವೆಯ್ ನೂರು ರೂಪಾಯಿ, ವೆಯ್ ನೂರು ರೂಪಾಯಿ, ವೆಯ್ ನೂರು, ವೆಯ್ ನೂರು, వెయ్యి నూట యాభై రూపాయలు, వెయ్యి నూట యాభై, వెయ్యి ఇన్నూరు రూపాయలు, వెయ్యి ఇన్నూట యాభై రూపాయలు, వెయ్యి ఇన్నూట యాభై, వెయ్యి ఇన్నూట యాభై రూపాయలు, వెయ్యి ఇన్నూట యాభై, వెయ్యి మున్నూరు రూపాయలు, వెయ్యి మున్నూరు, ಸಾವಿರದ ಮುನ್ನೂರು ರೂಪಾಯಿ, Y N Y M ಸಾವಿರದ ಮುನ್ನೂರು ರೂಪಾಯಿ.
యాభై పెట్టండి సార్. N Y M N Y
ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರ యాభై, ఎనిమిది యాభై, తొమ్మిది రూపాయలు, ಒಂಬೈನೂರು, ಒಂಬೈನೂರ ಐವತ್ತು, ಸಾವಿರ ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಮುನ್ನೂರೈವತ್ತು ರೂಪಾಯಿ, ಮುನ್ನೂರೈವತ್ತು, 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 ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ.
ಸಾವಿರದ ಮುನ್ನೂರು ಸಾವಿರದ ಮುನ್ನೂರು ನಾನು ಬರೆಯೋಣ ಸಾಕು.
ಅಣ್ಣ ಏನು
ಕುಮಾರ್
ಐವತ್ತು, ಸಾವಿರದ ಐನೂರು, ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, వెయ్యి ಏಳ್ನೂರು ರೂಪಾಯಿ, వెయ్యి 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 ಏಳ್ನೂರು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, వెయ్యి ఏಳ್ನೂట యాభై రూపాయలు అన్న ఈడ వెయ్యి ఏಳ್ನೂట యాభై, వెయ్యి ఏಳ್ನೂట యాభై రూపాయలు, వెయ్యి ఏಳ್ನೂట యాభై, వెయ్యి ఎనిమిది రూపాయలు, వెయ్యి ఏಳು ఎనిమిది రూపాయలు, వెయ్యి ఎనిమిది నూరు, వెయ్యి ఎనిమిది నూరు రూపాయలు. చీటీ ಎಲ್ಲ ಇದು ಸಾವಿರದ ಎಂಟುನೂರು,
స్వీట్ లేదు సార్ దీనికి.
ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು, ಅರವತ್ತು ರೂಪಾಯಿ, ಅರವತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಂಬತ್ತು ರೂಪಾಯಿ, ಎಂಬತ್ತೊಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರೈದು ರೂಪಾಯಿ, ನೂರೈದು, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತೈದು ರೂಪಾಯಿ, నూట ఇరవై ఐదు, నూట ఇరవై ఐదు రూపాయలు, నూట ఇరవై ఐదు, నూట ఇరవై ఐదు, నూట ముప్పై రూపాయలు, నూట ముప్పై, నూర మూవತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತೈದು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ.
ಐದು ರೂಪಾಯಿ ನಂದು.
ಪ್ರಕಾಶನ್ ಬರೆಯಪ್ಪ, ಹಣ ಕೊಳ್ಳಣ
ಇಲ್ಲ, ಆಗಲ್ಲ, ಕಮ್ಮಿ ಆಯ್ತಾ?
ಇಲ್ಲ. ಐನೂಟ యాభై, వెయ్యి ఆరునూరు రూపాయలు, వెయ్యి ఆరునూట యాభై, వెయ్యి ಏಳ್ನೂರು ರೂಪಾಯಿ, వెయ్యి ಏಳ್ನೂರು, వెయ్యి ಏಳ್ನೂರು ರೂಪಾಯಿ, వెయ్యి ಏಳ್ನೂರು, వెయ్యి ಏಳ್ನೂರು ರೂಪಾಯಿ, వెయ్యి ಏಳ್ನೂರು ಕೊಳ್ಳೋಣ.
కొట్టండి సార్ ఇంకెందుకు.
ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ. ಎನ್ ವೈ ಎಮ್. ಅರವತ್ತು, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರತ್ತು, ನೂರತ್ತು ರೂಪಾಯಿ, ನೂರತ್ತು, ನೂರತ್ತು ರೂಪಾಯಿ, ನೂರತ್ತು, ನೂರತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತೈದು ರೂಪಾಯಿ, ನೂರಿಪ್ಪತ್ತೈದು, ನೂರಿಪ್ಪತ್ತೈದು ರೂಪಾಯಿ, ನೂರಿಪ್ಪತ್ತೈದು, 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 ನೂರಿಪ್ಪತ್ತೈದು ರೂಪಾಯಿ, ನೂರಿಪ್ಪತ್ತೈದು, ನೂರಿಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು ಕೊಳ್ಳೇನಪ್ಪ.
ಕೆ ಜಿ ನೂರ ಇಪ್ಪತ್ತೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು. ಹಾಂ ನೋಡಿದ್ರಾ? ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು. ಚೆನ್ನಾಗದ ನೋಡು, ಒಂದು ಐದು ಅಂತೀನಿ. ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ ಅಣ್ಣ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರು, ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು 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 ರೂಪಾಯಿ.
ಸಾವಿರ ರೂಪಾಯಿ ಬರೀ ಅಣ್ಣ,
ಸರ್ ನಡೆಯುತ್ತಾ ಸರ್? ಸಾವಿರದ ಇನ್ನೂರು ರೂಪಾಯಿ. ಅಪ್ಪ ಇದು ಯಾರ್ದು ಅಣ್ಣ? ಸ ಕೊಡ್ಬೋದಣ್ಣ? ಇನ್ನು ಸ್ವಲ್ಪ ನಿಲ್ಲ, ಆಮೇಲೆ ಬೇಕಾದ್ರೆ ಕೊಡಲ, ಕಮ್ಮಿ ಆಯ್ತಲ್ಲ. ಅಲ್ಲ ಅಲ್ಲಣ್ಣ, ಏನು ನಾವು ಕೇಳೋದು ನಿಮ್ದು, ನಮ್ಮ ಧರ್ಮ ರೈತರನ್ನ. ಸ್ವಲ್ಪ ಏನಾಗಿದೆ ನೋಡ್ರಿ, ಇವೆಲ್ಲ ಒಂದು ಎರಡು ತೆಗ್ದುಬಿಟ್ಟಿದ್ರೆ ಸಾಕಾಯ್ತು ನೀವು. ಎಸ್ ಬಿ ಗ್ರೀನ್ ಗ್ರೀನ್ ಏನಂದರೆ ಅದನ್ನೇ ಸುರಿದಾಗ
ಕೊಟ್ಟೇನು ಸರ್ ಇಂಕೇನು.
ಗ್ರೇಡಿಂಗ್ ನಾನು ಯಾವಾಗಲೂ ಯೂಟ್ಯೂಬಲ್ಲಿ ನೀವು ನೋಡ್ತೀರೋ ಇಲ್ಲೋ, ಬಾ ಫಸ್ಟ್ ಹೇಳೋದೇ ಗ್ರೇಡಿಂಗ್ ಇಂಪಾರ್ಟೆಂಟ್. ದಾಳಿಂಬ್ರೆ ಅಂದ್ರೇ ಗ್ರೇಡಿಂಗು, ಗ್ರೇಡಿಂಗ್ ಮಾಡಲೇಬೇಕು ಅಲ್ವಣ್ಣ?
ಗ್ರೇಡಿಂಗ್ ಇದ್ರೇನೆ ತಗೊಳ್ಳೋದು ಪಾಪ ಅವರು.
ಮಾರೋದು ಹಂಗೆ ಕೇಳ್ತಾರೆ.
ನಾವು ಕೊಂಡೋಕ್ ಹೋದಾಗ ಚೆನ್ನಾಗಿರೋದೇ ಕೇಳ್ತೀವಲ್ಲ.
ಸಾವಿರದ ಇನ್ನೂರು ರೂಪಾಯಿ, ಹ್ಞೂ ಸಾವಿರದ ಇನ್ನೂರು ರೂಪಾಯಿ ಅಣ್ಣ, ಸಾವಿರದ ಇನ್ನೂರು ರೂಪಾಯಿ.
ಮರಾಠಿಲೇ ಇವಾಗ ಮಾತಾಡಿದ್ರ ನೀವು? ಬೇಕಂತ.
ಇದೊಂದು ನಿಮಿಷ ಬಾರೋ, ಚೆನ್ನಾಗದೆ ನೋಡು, ಚೆನ್ನಾಗೈತೆ ಬೇಕೇನೋ. ಸಾವಿರದ ಇನ್ನೂರು ರೂಪಾಯಿ ನಡೆಯಲ್ಲ ಸರ್? ಏ ನೆನ್ಕು ನಡೆಯಲ್ಲೇನಪ್ಪ? ಸಾವಿರದ ಇನ್ನೂರು ರೂಪಾಯಿ ಬರೆಯಪ್ಪ ಹರೀಶು, ಕ್ರೇಟು ಕೊಡಮ್ಮ.
ಸಾವಿರ ರೂಪಾಯಿ ಹೋಗೋಣ.
ಸಾವಿರ ರೂಪಾಯಿ, ಸಾವಿರ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ವೆಯ್ ಮುನ್ನೂರು, ವೆಯ್ ನಾನ್ನೂರು ರೂಪಾಯಿ, ವೆಯ್ ಐನೂರು ರೂಪಾಯಿ, ವೆಯ್ ಐನೂರು, ವೆಯ್ ಆರುನೂರು ರೂಪಾಯಿ, ವೆಯ್ ಆರುನೂರು, ವೆಯ್ ಏಳ್ನೂರು ರೂಪಾಯಿ, ವೆಯ್ ಏಳ್ನೂರು, ವೆಯ್ ಎಣ್ನೂರು, ವೆಯ್ ಎಣ್ನೂರು ರೂಪಾಯಿ, ವೆಯ್ ಏಳ್ನೂರು ರೂಪಾಯಿ, ವೆಯ್ ತೊಂಬತ್ನೂರು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ.
ಆರ್ನೂರು ಆರ್ನೂರು ಇಲ್ಲ ಅಣ್ಣ, ಇವರು ಎಂಟ್ನೂರು ಬೈದು ಕೊಡಿ. ನಮ್ಮದೇ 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 ಅದು ಎರಡು ಸಾವಿರ ನಮ್ಮದೇ. ಸಾಕು ಸಾಕು, ಸಾಕಣ ಬರೀಲಿದ್ದು ಅಷ್ಟು ಸಾಕಣ ಬರೀರಿ. ಎರಡು ಕ್ರೇಟ್ ಬರ್ದು ಕೊಡೋಣ ಸಾಕು.
ಎಲ್ಲ ಇದ್ದರೆ ಅವರು ರೈತರು.
ಇಲ್ಲೇ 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 ಅವ್ರ.
ಎರಡು ಸಾವಿರದ ನೂರು ರೂಪಾಯಿ ಕೇಳ್ತಾವ್ರಣ್ಣ, ಟ್ರೈ ಕೊಳ್ಳೋಣ.